ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ವರುಥಿನಿ ಏಕಾದಶಿ 2025 ಯಾವಾಗ ಬರುತ್ತೆ, ದಿನಾಂಕ, ಶುಭ ಸಮಯ, ಉಪವಾಸದ ಮಹತ್ವ ತಿಳಿಯಿರಿ. ಹಿಂದೂ ಧರ್ಮದಲ್ಲಿನ ಕೆಲವು ಆಚರಣೆಗಳಿಗೆ ಆಧ್ಯಾತ್ಮಿಕವಾಗಿ ತುಂಬ ಮಹತ್ವವನ್ನು ಪಡೆದಿರುತ್ತದೆ. ದೈವಿಕ ಅನುಗ್ರಹ, ಸುಖ, ಶಾಂತಿ, ಸಮೃದ್ಧಿ ಹಾಗೂ ಪಾಪಗಳಿಂದ ಮುಕ್ತಿಯನ್ನು ಬಯಸಿ ಅನೇಕ ವ್ರತಗಳನ್ನು ಆಚರಿಸಲಾಗುತ್ತದೆ. ಇದರಲ್ಲಿನ ವರುಥಿನಿ ಏಕಾದಶಿ ಕೂಡ ಒಂದಾಗಿದೆ. ದೃಕ್ಪಂಚಾಂಗದ ಪ್ರಕಾರ ವರುಥಿನಿ ಏಕಾದಶಿಯನ್ನು ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ವರುಥಿನಿ ಏಕಾದಶಿಯನ್ನು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ. ಈ ವರ್ಷ ವರುಥಿನಿ ಏಕಾದಶಿಯನ್ನು 2025ರ ಏಪ್ರಿಲ್ 24ರ ಗುರುವಾರ ಆಚರಿಸಲಾಗುತ್ತದೆ. ಈ ವರ್ಷ ವರುಥಿನಿ ಏಕಾದಶಿಯಂದು ಬ್ರಹ್ಮ ಮತ್ತು ಇಂದ್ರ ಯೋಗಗಳ ಪವಿತ್ರ ಸಂಗಮ ರೂಪುಗೊಳ್ಳುತ್ತವೆ. ಈ ಎರಡೂ ಯೋಗಗಳನ್ನು ಜ್ಯೋತಿಷ್ಯದಲ್ಲಿ ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ವರುಥಿನಿ ಏಕಾದಶಿ ಉಪವಾಸವನ್ನು ವಿಷ್ಣುವಿಗೆ ಅರ್ಪಿಸಲಾಗಿದೆ. ವರುಥಿನಿ ಏಕಾದಶಿ ದಿನದಂದು ಭಕ್ತರು ವಿಷ್ಣುವನ್ನು ಪೂಜಿಸುತ್ತಾರೆ. ಹೆಚ್ಚಿನ ಆಶೀರ್ವಾದ ಪಡೆಯಲು ಉಪವಾಸವನ್ನು ಆಚರಿಸುತ್ತಾರೆ. ಈ ದಿನ ಕೆಲವು ವಸ್ತುಗಳನ್ನು ದಾನ ಮಾಡುವ ಮೂಲಕ ಶ್ರೀಹರಿಯನ್ನು ಮೆಚ್ಚಿಸಬಹುದು. ಜ್ಯೋತಿಷ್ಯದ ಪ್ರಕಾರ ವಿವಾದಗಳನ್ನು ಪರಿಹರಿಸಲು ಇಂದ್ರಯೋಗ ಮತ್ತು ಆಸ್ತಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಪರಿಹರಿಸಲು ಬ್ರಹ್ಮಯೋಗವನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಎರಡೂ ಯೋಗಗಳನ್ನು ಧಾರ್ಮಿಕ ಉದ್ದೇಶಗಳಿಗಾಗಿ ಪವಿತ್ರವೆಂದು ಪರಿಗಣಿಸಲಾಗಿದೆ. ವರುಥಿನಿ ಏಕಾದಶಿ ದಿನದಂದು ಏನನ್ನು ದಾನ ಮಾಡಬೇಕು? ವರುಥಿನಿ ಏಕಾದಶಿ ದಿನದಂದು ಬಡವರಿಗೆ ಆಹಾರ, ಹಣ್ಣುಗಳು ಮತ್ತು ಹಣವನ್ನು ದಾನ ಮಾಡಿ. ಈ ದಿನ ಹಸುಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಎಳ್ಳಿನಿಂದ ತಯಾರಿಸಿದ ಪದಾರ್ಥಗಳನ್ನು ಸಹ ಈ ದಿನ ದಾನ ಮಾಡಬಹುದಾಗಿದೆ. ವರುಥಿನಿ ಏಕಾದಶಿ ಉಪವಾಸದ ಸಮಯ. ವರುಥಿನಿ ಏಕಾದಶಿಯನ್ನು ಏಪ್ರಿಲ್ 24ರಂದು ಆಚರಿಸಲಾಗಿದೆ. ಆದರೆ ಏಪ್ರಿಲ್ 25ರ ಶುಕ್ರವಾರ ಬೆಳಗ್ಗೆ ಉಪವಾಸ ಅಂತ್ಯವಾಗುತ್ತದೆ. ಉಪವಾಸಕ್ಕೆ ಉತ್ತಮ ಸಮಯವೆಂದರೆ ಬೆಳಗ್ಗೆ 5:46ರಿಂದ 8:23ರವರೆಗೆ. ವರುಥಿನಿ ಏಕಾದಶಿ ಆಚರಣೆಯಿಂದ ಏನೆಲ್ಲ ಫಲಗಳಿವೆ ನೋಡೋಣ ಬನ್ನಿ.
ವರುಥಿನಿ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಎಲ್ಲ ದೋಷಗಳು ನಿವಾರಣೆಯಾಗುತ್ತವೆ. ಈ ದಿನ ವಿಷ್ಣುವಿನ ಅವತಾರವಾದ ವಾಮನ ಮೂರ್ತಿಯನ್ನು ಪೂಜಿಸುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ಕೆಲವರು ಕೃಷ್ಣನನ್ನು ಪೂಜಿಸುತ್ತಾರೆ. ವರುಥಿನಿ ಏಕಾದಶಿಯಂದು ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳ ಪಠಿಸುವುದರಿಂದ ಕಷ್ಟಗಳು ದೂರವಾಗುತ್ತವೆ. ಸಂಪತ್ತು, ಸಂತೋಷ ಮತ್ತು ಪ್ರೀತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಕಷ್ಟಗಳನ್ನು ತೊಡೆದು ಹಾಕಲು ಗಜೇಂದ್ರ ಮೋಕ್ಷವನ್ನು ಪಠಿಸುವುದು ಸಹ ಸೂಕ್ತವಾಗಿದೆ. ಈ ದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ಭಕ್ತಿ ಮತ್ತು ಮುಕ್ತಿ ಸಿಗುತ್ತದೆ. ಭಗವದ್ಗೀತೆಯ 11ನೇ ಅಧ್ಯಾಯವನ್ನು ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ಪಠಿಸುವುದು ಸೂಕ್ತವಾಗಿದೆ. ಸ್ನೇಹಿತರೆ, ಇವತ್ತಿನ ವರುಥಿನಿ ಏಕಾದಶಿಯ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.